ನಮಸ್ತೆ, Thrikona ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಹಿಂದುಳಿದ ವರ್ಗಗಳ ಜನರಿಗೆ ಇರುವಂತಹ ಕೆಲವು ಪ್ರಮುಖ ಸಾಲ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕೆ ಅರ್ಹತಾ ಮಾನದಂಡಗಳೇನು, ಅಗತ್ಯವಾದ ದಾಖಲಾತಿಗಳೇನು, ಹಾಗೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಅರ್ಜಿ ಹೇಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಒಂದು ವಿಚಾರ ತಮ್ಮ ಗಮನಕ್ಕೆ ತರೋದು ಬಯಸ್ತೇನೆ. ಇವತ್ತು ನಾನು ಹಿಂದುಳಿದ ವರ್ಗಗಳ ಜನರಿಗೆ ಸಂಬಂಧಿಸಿದಂತಹ ಸಾಲ ಸೌಲಭ್ಯದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಒಂದು ವೇಳೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರಿಗೆ ಸಂಬಂಧಿಸಿದಂತೆ ಇದೇ ರೀತಿ ಮಾಹಿತಿ ಅಗತ್ಯ ಇದ್ದರೆ ಕಮೆಂಟ್ ಮಾಡಿ, ಖಂಡಿತ ನೀಡುವಂಥ ಪ್ರಯತ್ನ ಮಾಡ್ತೀನಿ. ಸೊ ಹಿಂದುಳಿದ ವರ್ಗಗಳ ಜನರಿಗಾಗಿ ಪ್ರಮುಖವಾಗಿ ಸಾಲ ಸೌಲಭ್ಯ ನೀಡ್ತಕ್ಕಂತಹ ನಿಗಮ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅನ್ನೋದು ನಿಮ್ಗೀಗಾಗಲೇ ತಿಳಿದಿದೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಪ್ರತಿ ಜಾತಿಗೂ ಕೂಡ ಪ್ರತ್ಯೇಕವಾದ ನಿಗಮಗಳನ್ನು ಸ್ಥಾಪನೆ ಮಾಡಲಾಗಿದೆ. ಉದಾಹರಣೆಗೆ ಲಿಂಗಾಯತ ಅಭಿವೃದ್ಧಿ ನಿಗಮ, ಮಡಿವಾಳ ಅಭಿವೃದ್ಧಿ ನಿಗಮ, ಹೀಗೆ ಹಲವಾರು ಜಾತಿಗಳಿಗೆ ಹಲವಾರು ನಿಗಮಗಳನ್ನು ಪ್ರಾರಂಭ ಮಾಡಿದ್ದಾರೆ. ಬಹುತೇಕ ಎಲ್ಲ ನಿಗಮಗಳಲ್ಲಿಯೂ ಕೂಡ ಒಂದೇ ರೀತಿಯಾದಂತಹ ಸಾಲ ಸೌಲಭ್ಯಗಳಿದೆ. ಆದರೆ ಹೆಸರುಗಳನ್ನು ಮಾತ್ರ ಬದಲಾವಣೆ ಮಾಡಿರ್ತಾರೆ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳೊಂದಿಗೆ ಆಯಾ ನಿಗಮಗಳು ಸಾಲ ಸೌಲಭ್ಯವನ್ನು ನೀಡ್ತವೆ. ತಿಳಿಸ್ತಾ ಇರುವಂತಹ ಮಾಹಿತಿ ಪ್ರವರ್ಗ 1 ಅಲೆಮಾರಿ, ಅರೆ ಅಲೆಮಾರಿ, ಹಾಗೆ ಮಡಿವಾಳ, ಲಿಂಗಾಯತ, ಕುರುಬ, ಒಕ್ಕಲಿಗ, ತಿಗಳ, ಸವಿತ ಸಮಾಜ, ಈಡಿಗ, ಬಲಜಿಗ, ತೊಗಟ, ಒಕ್ಕಲಿಗ, ಆರ್ಯವೈಶ್ಯ, ವಿಶ್ವಕರ್ಮ, ಬೆಸ್ತ ಜನಾಂಗದವರು ಕೂಡ ಸೌಲಭ್ಯವನ್ನು ಪಡಿಬಹುದು. ಇಷ್ಟೇ ಅಲ್ಲದೆ ಸಾಕಷ್ಟು ಜಾತಿಗಳು ಸೌಲಭ್ಯವನ್ನು ಪಡಿಬಹುದು. ಆದರೆ ನಾನು ಪ್ರಮುಖ ಜಾತಿಗಳನ್ನು ಮಾತ್ರ ಹೇಳಿದ್ದೇನೆ. ಒಂದು ವೇಳೆ ನಿಮಗೆ ಯಾವುದಾದ್ರೂ ನಿಮ್ಮ ಜಾತಿಯಲ್ಲಿ ಬಿಟ್ಟು ಹೋಗಿದ್ರೆ, ನಿಮ್ಗೆ ಅವಶ್ಯಕತೆ ಇದ್ರೆ ಕಾಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನಾನು ಕಳೆದ 3-4 ವರ್ಷದ ಅಧಿಸೂಚನೆಗಳನ್ನು ಆಧಾರವಾಗಿಟ್ಕೊಂಡು ಇವತ್ತು ಮಾತಾಡ್ತೀನಿ. ಆ ಅಂಕಿಅಂಶಗಳಿಗೆ ಪ್ರಸ್ತುತ 2024-25ನೇ ಸಾಲಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದಾಗ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳಾಗಬಹುದು. ಆದಾಗ್ಯೂ ಕೂಡ ಅಗತ್ಯ ದಾಖಲಾತಿಗಳು ಮತ್ತು ಬಹುತೇಕ ನಿಯಮಗಳು ಒಂದೇ ರೀತಿ ಇರ್ತವೆ ಅನ್ನೋ ನಿರೀಕ್ಷೆ ಮೇರೆಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನನ್ನ ಅನುಭವದ ಪ್ರಕಾರ ಜುಲೈ ಅಥವಾ ಆಗಸ್ಟ್ನಲ್ಲಿ ಈ ಯೋಜನೆಗಳಿಗೆ ಅರ್ಜಿಗಳನ್ನು ಆಹ್ವಾನ ಮಾಡೋ ಸಾಧ್ಯತೆ ಇದೆ. ಯಾಕೆ ಮುಂಚಿತವಾಗಿ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂದರೆ, ನಾನು ನೋಡಿದ ಹಾಗೆ ತುಂಬ ಜನ ಅವಧಿ ಮುಗ್ದಂಥ ಸಂದರ್ಭದಲ್ಲಿ, ಸರ್ ನಾನು ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸಿಲ್ಲ, ಸರ್ ನಾನು ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಬೇಕಾಯ್ತು ಮಾಡಿಲ್ಲ ಅಂತ ಬರ್ತಾರೆ. ಪಾಪ ಅವ್ರಿಗೆ ಗೊತ್ತಿರಲ್ಲ ಹೇಗೆ ಮಾಡಿಸ್ಬೇಕು ಅನ್ನೋದು, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇನ್ನು ಕೆಲವರು ಎಲ್ಲ ಇರ್ತದೆ, ಆಧಾರ್ ಕಾರ್ಡ್ ಮತ್ತೆ ಬ್ಯಾಂಕ್ ಅಕೌಂಟಲ್ಲಿ ಹೆಸರು ಬದಲಾವಣೆ ಆಗಿರುತ್ತೆ. ಶಕ್ತಿವಂತರು ಬೈಕ್ ಓಡಿಸೋ ಅಂಥವ್ರಿಗೆ ಇದೆಲ್ಲ ಏನು ಮ್ಯಾಟ್ರ್ ಆಗಲ್ಲ ಬಿಡಿ, ಅವರು ಒಂದಿನ ಇದ್ರು ಮಾಡ್ಕೋತಾರೆ, 2 ದಿನ ಇದ್ರು ಮಾಡ್ಕೋತಾರೆ. ಆದರೆ ಒಂಟಿ ಹೊರೆ ಇರೋ ಅಂಥವ್ರು, ಗ್ರಾಮೀಣ ಪ್ರದೇಶದಲ್ಲಿ ವಾಸವಾಗಿರೋ ಅಂಥವ್ರು, ಅಂಗವಿಕಲರಿಗೆ ಇದು ತುಂಬ ತೊಡಕಾಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಮುಂಚಿತವಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಎಲ್ಲ ದಾಖಲಾತಿಗಳನ್ನು ಸಿದ್ಧಪಡಿಸ್ಕೊಂಡ್ರೆ ಅರ್ಜಿ ಹಾಕೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನೀಡ್ತಾ ಇದ್ದೀನಿ. ಈ ಎಲ್ಲ ನಿಗಮಗಳಲ್ಲಿಯೂ ಪ್ರಮುಖವಾಗಿ 4 ಸಾಲ ಸೌಲಭ್ಯದ ಯೋಜನೆಗಳು ಲಭ್ಯವಿರ್ತವೆ. ಹೆಚ್ಚುವರಿಯಾಗಿ ಕೆಲವೊಂದು ಯೋಜನೆಗಳು ಸೇರ್ಪಡಿಸ್ತಾರೆ, ಕೆಲವೊಂದು ಯೋಜನೆಗಳನ್ನ ತೆಗೆದು ಹಾಕ್ತಾರೆ. ನಾನು ನೋಡಿದಾಗೆ ಈ 4 ಯೋಜನೆಗಳು ಸರ್ವೇ ಸಾಮಾನ್ಯವಾಗಿ ಪ್ರತಿ ವರ್ಷ ಕೂಡ ಚಾಲ್ತಿಯಲ್ಲಿರುತ್ತೆ. ಅದರಲ್ಲಿ ಪ್ರಮುಖವಾಗಿರೋ ಅಂಥದ್ದು ಸ್ವಯಂ ಉದ್ಯೋಗ ಸಾಲ ಯೋಜನೆ. ಈ ಯೋಜನೆಯಲ್ಲಿ ಗರಿಷ್ಠ 2 ಲಕ್ಷದವರೆಗೂ ವಾರ್ಷಿಕ ಬಡ್ಡಿ ದರದ ಆಧಾರದ ಮೇಲೆ, ಅದರಲ್ಲೂ ಕಡಿಮೆ ಬಡ್ಡಿ ದರದ ಆಧಾರದ ಮೇಲೆ ಸಾಲವನ್ನು ನೀಡಲಾಗುತ್ತೆ. ಈಗಾಗಲೇ ಹೇಳ್ದಾಗೆ ಹಿಂದುಳಿದ ವರ್ಗದ ಅಡಿಯಲ್ಲಿ ಬರುವಂತಹ ಜನರು ಈ ಸೌಲಭ್ಯಕ್ಕೆ ಅರ್ಹರಾಗಿರ್ತಾರೆ. 18 ವರ್ಷದಿಂದ 55 ವರ್ಷದ ಒಳಗಿರೋ ಅಂಥವ್ರು ಅರ್ಜಿಯನ್ನು ಸಲ್ಲಿಸಬಹುದು. ಅಗತ್ಯ ದಾಖಲಾತಿಗಳು ಏನೇನು ಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ. ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಲ್ಲಿ ಈ ಪ್ರಮಾಣ ಪತ್ರವು 5 ವರ್ಷ ಚಾಲ್ತಿಯಲ್ಲಿರುತ್ತದೆ ಅನ್ನೋ ಒಂದು ಅಂಶವನ್ನು ಗಮನಿಸಿಕೊಂಡು ಪ್ರಸ್ತುತ ವರ್ಷಕ್ಕೆ ಚಾಲ್ತಿಯಲ್ಲಿ ಇದೆಯೋ ಇಲ್ವೋ ಅನ್ನೋದನ್ನ ತಾವು ನಿರ್ಧಾರ ಪಡಿಸಬೇಕಾಗುತ್ತೆ. ಹಾಗೆ ಆಧಾರ್ ಕಾರ್ಡ್ ಮತ್ತೆ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಒಂದೇ ರೀತಿಯಾದ ಹೆಸರು ಇರುವಂತೆ ನೋಡ್ಕೋಬೇಕು. ಮತ್ತೆ ಕೆಲವೊಬ್ರು ಏನ್ ಮಾಡ್ತೀರಾ, ಬೆಂಗಳೂರಲ್ಲಿ ಪ್ರಸ್ತುತ ವಾಸವಾಗಿರ್ತೀರಾ, ಆದ್ರೆ ದಾಖಲಾತಿಗಳನ್ನೆಲ್ಲ ತುಮಕೂರಲ್ಲಿ ಇಟ್ಕೊಂಡಿರ್ತೀರಾ. ಈಗ ನೀವು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಅನ್ನೋದು ನಿಮ್ಗೆ ಗೊಂದಲ ಇರುತ್ತೆ. ನಿಮ್ಮ ಮೂಲ ಸ್ಥಳ ಎಲ್ಲಿರುತ್ತೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತೆ ವೋಟರ್ ID ಎಲ್ಲಿರುತ್ತಲ್ಲ ಆ ಜಿಲ್ಲೆಯಲ್ಲೇ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ನೀವು ಆನ್ಲೈನಲ್ಲಿ ಎಲ್ಲಿ ಅರ್ಜಿ ಹಾಕಿದ್ರೂ ಕೂಡ ನಿಮ್ಮ ವಿಧಾನಸಭಾ ಕ್ಷೇತ್ರವನ್ನ ಆಯ್ಕೆ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಇನ್ನು ಕೆಲವರು ಏನ್ ಮಾಡ್ಕೊಂಡಿರ್ತೀರಾ, ಶಿವಮೊಗ್ಗದಲ್ಲಿ ವಾಸ ಆಗಿರ್ತೀರಾ, ಶಿವಮೊಗ್ಗದಲ್ಲಿ ಆಧಾರ್ ಕಾರ್ಡ್ ಇಟ್ಕೊಂಡಿರ್ತೀರಾ, ಆದ್ರೆ ತುಮಕೂರಲ್ಲಿ ವೋಟರ್ ID ಇಟ್ಕೊಂಡಿರ್ತೀರಾ. ಸೊ ಇಂಥವ್ರು ಕೂಡ ಏನ್ ಮಾಡ್ಬೇಕು, ಎಲ್ಲಾದ್ರೂ ಒಂದು ಜಿಲ್ಲೆಯಲ್ಲಿ ನಿಮ್ಮ ಎಲ್ಲ ದಾಖಲಾತಿಗಳು ಇರೋ ಹಾಗೆ ವ್ಯವಸ್ಥೆ ಮಾಡ್ಕೋಬೇಕು. ಅಂದ್ರೆ ಆಧಾರ್ ಕಾರ್ಡ್ ಆಗಿರ್ಬೋದು, BPL card ಆಗಿರ್ಬೋದು, ವೋಟರ್ ID ಆಗಿರ್ಬೋದು, ಪ್ರಮುಖವಾಗಿ ಈ 3 ದಾಖಲಾತಿಗಳು ಒಂದೇ ಜಿಲ್ಲೆಯಲ್ಲಿರುವಂತೆ ನೀವು ಗಮನ ಕೊಡಬೇಕಾಗುತ್ತೆ. ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಉಳಿತಾಯ ಖಾತೆಯನ್ನು ಹೊಂದಿರಬೇಕು, ಇದು ಚಾಲ್ತಿಯಲ್ಲಿರಬೇಕು. ಹಾಗೆ ಆಧಾರ್ ಮತ್ತೆ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಹೆಸರು ಒಂದೇ ರೀತಿ ಇರಬೇಕು ಅಂತ ಈಗಾಗಲೇ ಹೇಳಿದ್ದೀನಿ. ಮುಂದುವರೆದು ಜಾಮೀನ್ದಾರ ಅಗತ್ಯ ಕೂಡ ಇರುತ್ತೆ. ಇದಕ್ಕೆ ಶೂರಿಟಿ ನೀಡೋ ವಿಚಾರ ಬಂದಾಗ ಸಾಮಾನ್ಯವಾಗಿ ಯಾರು ಸಿಗೋದಿಲ್ಲ. ಶಕ್ತಿವಂತರಿಗೆ ಯಾರು ಬೇಕಾದ್ರೂ ಸಿಗ್ತಾರೆ. ಸ್ವಲ್ಪ ಕೆಳವರ್ಗದಲ್ಲಿ ಅಥವಾ ಕೆಳ ಸ್ಥಾನದಲ್ಲಿರೋ ಅಂಥವ್ರಿಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ಯಾವ ರೀತಿ ಹುಡ್ಕೋಬೇಕು ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಇರದೇ ಇರೋ ಅಂತ ವ್ಯಕ್ತಿಗಳನ್ನ ನೀವು ಹುಡ್ಕೋಬೇಕು. ನಿಮ್ಮ ಜಾತಿ ಆಗಿರ್ಲಿ ಅಥವಾ ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ನಿಮ್ಮ ಗ್ರಾಮನೇ ಆಗಿರ್ಬೇಕು ಅಂತೇನಿಲ್ಲ. ಪಕ್ಕದ ತಾಲೂಕು, ಪಕ್ಕದ ಜಿಲ್ಲೆ, ಪಕ್ಕದ ಗ್ರಾಮದವರಾಗಿದ್ರೂ ಕೂಡ ನೀವು 18ರಿಂದ 55 ವರ್ಷದ ಒಳಗಿರೋ ಅಂತ ಒಬ್ಬ ವ್ಯಕ್ತಿಯನ್ನ ಶೂರಿಟಿ ನೀಡೋದಕ್ಕಾಗಿ ಸಿದ್ಧರಿಟ್ಕೊಬೇಕಾಗುತ್ತೆ. ಆದರೆ ಈ ವ್ಯಕ್ತಿ ನಿಮ್ಮ ಕುಟುಂಬದ ವ್ಯಕ್ತಿ ಆಗಿರಬಾರ್ದು, ಅಂದ್ರೆ ನಿಮ್ಮ ತಂದೆ ತಾಯಿ ಆಗ್ಲಿ ಅಣ್ಣ ತಮ್ಮ ಆಗ್ಲಿ ಆಗಿರಬಾರ್ದು ಅನ್ನೋದನ್ನ ನೀವು ಗಮನ ಕೊಡಬೇಕು. ಇದಿಷ್ಟನ್ನು ಸ್ವಯಂ ಉದ್ಯೋಗ ಸಾಲ ಸೌಲಭ್ಯ ಯೋಜನೆಗೆ ಸಂಬಂಧಿಸಿದ ಮಾಹಿತಿ. ಆದರೆ ಇನ್ನು ಎರಡನೇದಾಗಿ ಪ್ರಮುಖವಾದ ಯೋಜನೆ ಗಂಗಾ ಕಲ್ಯಾಣ ಯೋಜನೆ. ಈ ಗಂಗಾ ಕಲ್ಯಾಣ ಯೋಜನೆ ಅಂದರೆ ನಿಮಗೆ ಉಚಿತವಾಗಿ ಕೊಳವೆ ಬಾವಿಯನ್ನು ಕೊರೆಸಿಕೊಡುವಂತಹ ಒಂದು ಯೋಜನೆ. ಇದಕ್ಕೆ ಪ್ರಮುಖವಾಗಿ 2ರಿಂದ 5 ಎಕರೆ ಜಮೀನನ್ನು ಹೊಂದಿರಬೇಕು. ಯಾರು ಅರ್ಜಿ ಸಲ್ಲಿಸ್ತಾರೋ ಆತನ ಅಥವಾ ಆಕೆಯ ಹೆಸರಲ್ಲಿ ಪಾಣಿ ಇರಬೇಕು. ನಿಮ್ಮದು ಮಲ್ಟಿಪಲ್ ಅಥವಾ ಒಂದಕ್ಕಿಂತ ಹೆಚ್ಚು ಸರ್ವೆ ನಂಬರ್ಗಳಲ್ಲಿ ಜಮೀನಿದ್ರೂ ಕೂಡ ಒಬ್ಬರ ಹೆಸರಲ್ಲೇ ಇರಬೇಕು, ಜಂಟಿ ಇರಬಾರ್ದು. ಆದರೆ ಕೆಲವೊಂದು ಜಿಲ್ಲೆಗಳಲ್ಲಿ, ಉದಾಹರಣೆಗೆ ಶಿವಮೊಗ್ಗ, ಕೊಡಗು, ಚಿಕ್ಕಮಗಳೂರು ಮುಂತಾದ ಜಿಲ್ಲೆಗಳಲ್ಲಿ ಈ ಜಮೀನಿನ ಮಿತಿ ಕಡಿಮೆ ಇರುತ್ತೆ. ಅಲ್ಲಿ 1 ಎಕರೆ ಇದ್ರೂ ಕೂಡ, ಕನಿಷ್ಠ 1 ಎಕರೆ ಇದ್ರೂ ಕೂಡ ನೀವು ಈ ಸೌಲಭ್ಯವನ್ನ ಪಡೆಯಬಹುದು. ಇದಕ್ಕೇನೆಲ್ಲ ದಾಖಲಾತಿ ಇರಬೇಕು? ಭೂ ಹಿಡುವಳಿ ದೃಢೀಕರಣ ಪತ್ರ ಇರಬೇಕು, ಸಣ್ಣ ಹಿಡುವಳಿ ದೃಢೀಕರಣ ಪತ್ರ ಇರಬೇಕು, ನೀರಿನ ಹಕ್ಕಿನ ಪತ್ರ ಅಂತ ಇರಬೇಕು. ಅಂದ್ರೆ ನಿಮ್ಮ ಜಮೀನಿನಲ್ಲಿ ಪ್ರಸ್ತುತ ಯಾವುದೇ ಕೊಳವೆ ಬಾವಿ ಇಲ್ಲ ಅನ್ನೋದಕ್ಕೆ ವಿಲೇಜ್ ಅಕೌಂಟೆಂಟ್ ಇಂದ ಒಂದು ದೃಢೀಕರಣ ಪತ್ರವನ್ನು ತಾವು ಪಡ್ಕೊಂಡಿರ್ಬೇಕಾಗುತ್ತೆ. ಹಾಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, Aadhaar card, voter ID, BPL card ಇವು ಎಲ್ಲ ಯೋಜನೆಗಳಿಗೂ ಇರಬೇಕಾಗುತ್ತೆ. 15 ವರ್ಷದ EC ಇರಬೇಕಾಗುತ್ತೆ. ಇದು ಅಂದಾಜು ವೆಚ್ಚ ಹಾಗೂ ಎಷ್ಟು ಅಮೌಂಟ್ ನಿಮಗೆ ಇರುತ್ತೆ, ಏನೆಲ್ಲ ಸೌಲಭ್ಯ ಸಿಗುತ್ತೆ ಅನ್ನೋದನ್ನು ನಾನು ಅರ್ಜಿ ಆಹ್ವಾನ ಮಾಡಿದಾಗ ಖಂಡಿತ ವಿವರಣೆಯನ್ನು ಕೂಡ ನೀಡ್ತೀನಿ. ಮತ್ತೊಂದು ಯೋಜನೆಯನ್ನು ವಿಚಾರ ಮಾಡೋದಾದರೆ ಬ್ಯಾಂಕುಗಳ ಸಹಯೋಗದೊಂದಿಗೆ ಸಾಲ ಸೌಲಭ್ಯ ಅಂತ. ಇದು ಹೇಗೆ ಅಂದರೆ, ನಿಮಗೆ ಹತ್ತಿರದ ನಿಮ್ಮ ವ್ಯಾಪ್ತಿಯಲ್ಲಿರುವಂತಹ ಒಂದು ಬ್ಯಾಂಕ್ನಲ್ಲಿ ನೀವು ಲೋನ್ ತಗೋಬೇಕು. ಆ ಲೋನ್ಗೆ ನಿಗಮಗಳು ಸಹಾಯಧನವನ್ನು ನೀಡ್ತವೆ. ಉದಾಹರಣೆಗೆ ನೀವು 1 ಲಕ್ಷವನ್ನು ಬ್ಯಾಂಕ್ನಲ್ಲಿ ಸಾಲವಾಗಿ ತಗೊಂಡ್ರೆ ಅದರಲ್ಲಿ ನಿಮಗೆ 20,000 ಅಥವಾ 10,000 ಏನೋ ಒಂದು ಇರುತ್ತೆ. ಅದು ನಿಮಗೆ ಅರ್ಜಿ ಆಹ್ವಾನ ಮಾಡಿದಾಗ ಸ್ಪಷ್ಟವಾಗಿ ಹೇಳ್ತೀನಿ. ಉದಾಹರಣೆಗೆ 20,000 ಅಂತ ಅನ್ಕೊಳ್ಳಿ. 20,000 ನಿಗಮದಿಂದ ಸಹಾಯಧನ ಸಿಗುತ್ತೆ. ಇನ್ನು ಉಳಿದಿರುವಂಥ 80,000 ನೀವೇನು ಬ್ಯಾಂಕಿನ ಷರತ್ತು ಮತ್ತು ನಿಯಮಗಳಿರುತ್ತೋ ಅದಕ್ಕನುಸಾರವಾಗಿ ನೀವು ಅದನ್ನು ಮರುಪಾವತಿ ಮಾಡಬೇಕಾಗುತ್ತೆ. ಇದನ್ನ ನೀವು ಮೇಲೆ ಈಗಾಗಲೇ ಹೇಳಿರುವಂಥ ಸ್ವಯಂ ಉದ್ಯೋಗ ಸಾಲ ಸೌಲಭ್ಯಕ್ಕೆ ಹೇಳಿರುವಂತಹ ಎಲ್ಲ ದಾಖಲಾತಿಗಳನ್ನು ಹೊಂದಿಸ್ಕೊಂಡು ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಬ್ಯಾಂಕ್ ಮ್ಯಾನೇಜರ್ನ ಒಂದ್ಸರ್ತಿ ಸಂಪರ್ಕ ಮಾಡಿ ನಮಗೆ ಈ ರೀತಿ ಸಾಲ ಸೌಲಭ್ಯವನ್ನು ಕೊಡ್ತೀರಾ ಅನ್ನೋದನ್ನ ಖಚಿತಪಡಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ. ಯಾಕಂದ್ರೆ ಪದೇ ಪದೇ ರಿಜೆಕ್ಟ್ ಮಾಡಿ ಮತ್ತೆ ಇನ್ನೊಂದು ಬ್ಯಾಂಕ್ ಕಳಿಸೋ ಅಂತ ನೆಸೆಸಿಟಿ ಬರೋದಿಲ್ಲ. ಈ ಒಂದು ಅಂಶನ ನಾನು ಹೇಳೋದು ಮರ್ತ್ಬಿಟ್ಟಿದ್ದೆ. ಈ ಸ್ವಯಂ ಉದ್ಯೋಗ ಸಾಲ ಸೌಲಭ್ಯದಲ್ಲಿಯೂ ಕೂಡ ನಿಮಗೆ ಸಹಾಯಧನ ಸಿಗುತ್ತೆ. ಉದಾಹರಣೆಗೆ ನೀವು 1 ಲಕ್ಷ ಸಾಲವನ್ನು ತಗೊಂಡ್ರೆ 20,000 ಅದರಲ್ಲಿ ಸಹಾಯಧನವಾಗಿ ಸಿಗುತ್ತೆ. ಆ 20,000ವನ್ನ ನೀವು ಮರುಪಾವತಿ ಮಾಡುವಂತ ಅಗತ್ಯ ಇರೋದಿಲ್ಲ. ಉಳಿದಿರೋ 80,000ವನ್ನ ನಿಗಮಗಳ ನಿಯಮಾನುಸಾರ ನೀವು ಮರುಪಾವತಿ ಮಾಡಬೇಕಾಗುತ್ತೆ. ಕೊನೆಯದಾಗಿ ಅರಿವು ಶೈಕ್ಷಣಿಕ ಯೋಜನೆ ಅಂತ. ಇದು ನಾನು ನೋಡಿದಾಗೆ ತುಂಬ ಜನ ಏನು ಮಾಡ್ತೀರಾ, BA ಓದೋರು, BCom ಓದೋರು, MCom ಓದೋರು ಎಲ್ಲರೂ ಅರ್ಜಿಯನ್ನು ಸಲ್ಲಿಸಿರ್ತೀರಾ. ಪಾಪ ನೀವು ಕಷ್ಟಪಟ್ಟು ಸೈಬರ್ಗೆ ಹೋಗಿ ಅದಕ್ಕೊಂದಷ್ಟು ಫೀಸ್ ಕಟ್ಟಿ ಅರ್ಜಿಯನ್ನು ಸಲ್ಲಿಸ್ತೀರಾ. ಅದಕ್ಕೋಸ್ಕರ ಅರ್ಜಿ ಸಲ್ಲಿಸೋದಕ್ಕೆ ಮುಂಚೆ ಸ್ವಲ್ಪ ಗಮನ ಕೊಟ್ಟು ಅರ್ಜಿಯನ್ನು ಸಲ್ಲಿಸಿ. ಯಾವ ರೀತಿಯ ವಿದ್ಯಾರ್ಥಿಗಳಿಗೆ ಈ ಸೌಲಭ್ಯ ಸಿಗುತ್ತೆ ಅಂತ ವಿಚಾರ ಮಾಡೋದಾದ್ರೆ, ವೃತ್ತಿಪರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋವಂಥವ್ರು, ಅಂದರೆ BE engineering ಆಗಿರ್ಬೋದು, ಈ ರೀತಿ. ಆದರೆ ಇನ್ನೂ ಒಂದು ನಿಯಮ ಇದೆ, ಇದು ನೀಟ್ ಅಥವಾ CET ಮುಖಾಂತರ ಪ್ರವೇಶವನ್ನು ಪಡೆದಿರಬೇಕು. ನೀವು ಡೊನೇಷನ್ ಮುಖಾಂತರ ಅಥವಾ ಪೇಮೆಂಟ್ ಸೀಟ್ ಅಂತಾರಲ್ಲ, ಅದ್ರ ಮುಖಾಂತರ ಯಾವುದೇ CET NEET ಇಲ್ಲದೆ ಡೈರೆಕ್ಟಾಗಿ ಅಡ್ಮಿಷನ್ ಆಗೋ ಅಂಥವ್ರಿಗೆ ಈ ಸೌಲಭ್ಯ ಸಿಗಲ್ಲ. ಯಾರು ಸರ್ಕಾರಿ ಕೋಟದಡಿಯಲ್ಲಿ ಪ್ರವೇಶ ಪರೀಕ್ಷೆಗಳನ್ನು ಬರೆದು ಕಾಲೇಜಿಗೆ ನೋಂದಣಿ ಆಗಿರ್ತಾರೆ ಅಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಸೌಲಭ್ಯ ಸಿಗುತ್ತೆ. ಇವರು ಕೂಡ ಅಷ್ಟೇ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಕಳೆದ ವರ್ಷದ ಉತ್ತೀರ್ಣರಾಗಿರುವಂತಹ ಸಂಬಂಧಿಸಿದಂತೆ ಕಳೆದ ವಿದ್ಯಾರ್ಹತೆಗೆ ಸಂಬಂಧಿಸಿದಂತೆ ಎಲ್ಲ ನೈಜ ದಾಖಲಾತಿಗಳನ್ನು ಹೊಂದಿರಬೇಕಾಗುತ್ತೆ. ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಉಳಿತಾಯ ಖಾತೆಯನ್ನು ಹೊಂದಿರಬೇಕು, ಅದು ಚಾಲ್ತಿಯಲ್ಲಿರುವಂತೆ ಗಮನ ಕೊಡಬೇಕು. ಎಲ್ಲ ಯೋಜನೆಗಳ ಫಲಾನುಭವಿಗಳು ಒಂದು ಅಂಶವನ್ನು ಗಮನಿಸ್ಕೋಬೇಕು. ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಸಂಖ್ಯೆ ಲಿಂಕ್ ಆಗಿದೆ ಇಲ್ಲ ಅನ್ನೋದನ್ನ ಖಚಿತಪಡಿಸ್ಕೋಬೇಕಾಗುತ್ತೆ. ತುಂಬಾ ಜನ ಆಧಾರ್ ಕಾರ್ಡ್ ಲಿಂಕ್ ಮಾಡಿರೋದಿಲ್ಲ. ಇನ್ ಕೆಲವರು ಯಾವುದೋ ಅಕೌಂಟಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ, ಪ್ರಸ್ತುತ ಯಾವುದೋ ಯೂಸ್ ಮಾಡ್ತಾ ಇರ್ತಾರೆ. ಈ ರೀತಿ ಆದ್ರೆ ನಿಮ್ಗೆ ಸೌಲಭ್ಯ ಪಡೆಯೋ ಅಂತ ಸಂದರ್ಭದಲ್ಲಿ ಕಷ್ಟ ಆಗುತ್ತೆ. ಯಾಕೆಂದ್ರೆ ಬೆಳಗ್ಗೆ ಎದ್ರೆ ಇಂತಹ ಸಮಸ್ಯೆಗಳನ್ನ ನಾವು ನೋಡ್ತಾ ಇರ್ತೀವಿ. ಯಾವುದೋ ಅಕೌಂಟ್ಗೆ ಹೋಗ್ಬಿಟ್ಟಿರುತ್ತೆ, ಆ ಅಕೌಂಟ್ ಅವ್ರು ಯಾವಾಗ ಮಾಡಿಸಿದ್ದಾರೆ ಅಂತಾನೆ ಗೊತ್ತಿರಲ್ಲ. ಈಗ ಹೆಣ್ಮಕ್ಳು ತವ್ರ ಮನೇಲಿ ಒಂದು ಅಕೌಂಟ್ ಮಾಡಿಸಿರ್ತಾರೆ, ಮದುವೆ ಆಗಿ ಬಂದ್ಬಿಟ್ಟಿರ್ತಾರೆ ಬೇರೆಯವ್ರಿಗೆ. ಆ ತವ್ರ ಮನೇಲಿ ಇರೋ ಅಂತ ಅಕೌಂಟ್ಗೆ ದುಡ್ಡು ಹೋಗ್ಬಿಟ್ಟಿರುತ್ತೆ. ಇವ್ರು ಇಲ್ಲಿ ಬಂದು ಅಮೌಂಟ್ ಬಂದಿಲ್ಲ ಸರ್, ಅಮೌಂಟ್ ಬಂದಿಲ್ಲ ಸರ್ ಅಂತ ಹುಡ್ಕಾಡ್ತಾ ಇರ್ತಾರೆ ಪಾಪ. ಆಮೇಲೆ ಕೊನೆಗೆ ಎಲ್ಲ ಕಡೆ ನೋಡಿ ವಿಚಾರಣೆ ಮಾಡಿದಾಗ ಆ ತವ್ರ ಮನೇಲಿ ಇರೋ ಅಂತ ಖಾತೆಗೆ ಈ ಹಣ ಜಮೆ ಆಗಿರುತ್ತೆ. ಈ ರೀತಿ ಆಗೋದು ಬೇಡ. ಆದ್ರಿಂದ ನಿಮ್ಮ ಪ್ರಸ್ತುತ ಇರುವಂತಹ ಉಳಿತಾಯ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಖಚಿತಪಡಿಸ್ಕೊಳ್ಳಿ. ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಅರ್ಜಿಗಳನ್ನು ಆಹ್ವಾನ ಮಾಡಿದಾಗ ನಾವು ಹೇಗೆ ತಿಳ್ಕೋಬೇಕು ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಸಾಮಾನ್ಯವಾಗಿ ಅರ್ಜಿಗಳನ್ನು ಆಹ್ವಾನ ಮಾಡಿದಾಗ ಪ್ರತಿ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಎಲ್ಲ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗಳಿಗೂ ಕೂಡ ನಾವು ಮಾಹಿತಿಯನ್ನು ತಿಳಿಸ್ಕೊಟ್ಟಿರ್ತೀವಿ. ಪ್ರಮುಖವಾಗಿ ನೀವು ನಿಮ್ಮ ಜಿಲ್ಲೆಯಲ್ಲಿರುವಂತಹ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಜಿಲ್ಲಾ ಕಚೇರಿಯನ್ನ ಸಂಪರ್ಕ ಮಾಡಬೇಕು. ಒಂದು ವೇಳೆ ಅಲ್ಲಿಗೆ ಹೋಗೋದಕ್ಕೆ ದೂರ ಆಗುತ್ತೆ ಅನ್ನೋದಾದರೆ ನೀವು ನಿಮ್ಮ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಥವಾ BCM office ಅಂತ ಏನು ಕರಿತೀವಿ, ಅಲ್ಲಿಯೂ ಕೂಡ ನೀವು ಪ್ರಾಥಮಿಕ ಮಾಹಿತಿಯನ್ನ ಪಡ್ಕೋಬಹುದು. ಹಾಗೆ ಪತ್ರಿಕೆಗಳಲ್ಲಿ ಮಾಹಿತಿಯನ್ನು ಪ್ರಕಟ ಮಾಡ್ತಾರೆ, ವೆಬ್ಸೈಟ್ಗಳಲ್ಲಿ ಹಾಕ್ತಾರೆ. ಅಲ್ಲದೆ ಅರ್ಜಿ ಆಹ್ವಾನ ಮಾಡಿದ ಕೂಡಲೇ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತ ಈ ಮಾಹಿತಿ ನಿಮಗೆ ಮಿಸ್ ಆಗೋದಿಲ್ಲ. ಸಮಾಜದ ಕಟಕಡೆಯ ವ್ಯಕ್ತಿಗೂ ಕೂಡ ಈ ಮಾಹಿತಿ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಆದ್ರಿಂದ ಆದಷ್ಟು ನೀವಿರುವಂತಹ ಎಲ್ಲ ವಾಟ್ಸಪ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.